ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ಜ್ವಾಲಾಮುಖಿಯ ಬಗ್ಗೆ ಕೇಳಿದ್ದೀರಿ, ಅದರಿಂದ ಆಗುವ ಅಪಾಯದ ಬಗ್ಗೆಯೂ ತಿಳ್ಕೊಂಡಿರ್ತೀರಿ. ಅದೇ ರೀತಿ ಮಣ್ಣಿನ ಜ್ವಾಲಾಮುಖಿ ಬಗ್ಗೆ ನಿಮಗೆ ಎಷ್ಟು ಗೊತ್ತು? ನಾವು ಯಾಕಪ್ಪ ಈ ಪ್ರಶ್ನೆ ಕೇಳ್ತಿದ್ದೀವಿ ಅಂದ್ರ, ಅಂಡಮಾನ್ನಲ್ಲಿ ಮಣ್ಣಿನ ಜ್ವಾಲಾಮುಖಿ ಉಂಟಾಗಿದೆ. ಹಾಗಿದ್ರೆ ಮಣ್ಣಿನ ಜ್ವಾಲಾಮುಖಿ ಅಂದ್ರೇನು, ಇದು ಯಾಕೆ ಸಂಭವಿಸುತ್ತೆ, ಇದರಿಂದ ಏನಾಗುತ್ತೆ ಅನ್ನೋ ವಿಚಾರಗಳನ್ನು ತಿಳಿದುಕೊಳ್ತಾ ಹೋದಂತೆ ಈ ಜಗತ್ತು ಎಷ್ಟೇ ಮುಂದುವರಿಯಲಿ, ತಂತ್ರಜ್ಞಾನ ಅದೆಷ್ಟೇ ಬೆಳೆಯಲಿ, ಪ್ರಕೃತಿಯ ಮುಂದೆ ಯಾವುದೂ ನಿಲ್ಲಲ್ಲ. ಇಲ್ಲಿ ಯಾವಾಗ ಏನಾಗತ್ತೆ ಅಂತ ಹೇಳೋಕೆ ಸಾಧ್ಯವಿಲ್ಲ. ಯಾವಾಗ ಸರೋವರಗಳು ಉಕ್ಕುತ್ತವೋ, ಇನ್ಯಾವಾಗ ಭೂಕಂಪ ಆಗುತ್ತೋ ಗೊತ್ತೇ ಆಗಲ್ಲ. ಅದೇ ರೀತಿ ಜ್ವಾಲಾಮುಖಿಯೂ ಹಾಗೆ. ಒಂದು ಸಾರಿ ಭೂಮಿ ಬಾಯಿ ತೆರೆದು ಬೆಂಕಿ ಉಗುಳು ಶುರು ಮಾಡಿದ್ರೆ ಕಥೆಯೇ ಮುಗಿದಂತೆಯೇ. ಸುತ್ತಲ ಪ್ರದೇಶ ಕ್ಷಣಾರ್ಧದಲ್ಲಿ ಸರ್ವನಾಶವಾಗಿ ಹೋಗುತ್ತೆ. ಅಷ್ಟೊಂದು ಭಯಾನಕವಾಗಿರುತ್ತೆ. ಜ್ವಾಲಾಮುಖಿಗಳು ನೆಲದಾಳದ ಟೆಕ್ಟಾನಿಕ್ ತಟ್ಟೆಗಳು ಒಂದಿನ್ನೊಂದರ ಬಳಿ ಸರಿದಾಗ ಇಲ್ಲವೇ ಪರಸ್ಪರ ದೂರ ಸರಿದಾಗ ಉಂಟಾಗುತ್ತವೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ನಾವು ಸಾಮಾನ್ಯವಾಗಿ ಜ್ವಾಲಾಮುಖಿಯನ್ನ ಭೂಮಿಯ ಹೊರಪದರದಲ್ಲಿ ಮೊದಲು ದ್ರವದ ರೂಪದಲ್ಲಿ ನೋಡಬಹುದು. ಇದು ಮೊದಲಿಗೆ ಸ್ಫೋಟಗೊಂಡು ಬಳಿಕ ಸಣ್ಣ ತುಂಡುಗಳಾಗಿ ಬೂದಿಯ ರೂಪದಲ್ಲಿ ಬದಲಾಗತ್ತೆ. ಇದು ಬೆಂಕಿಯನ್ನ ಉಗುಳುವ ಜ್ವಾಲಾಮುಖಿ. ನಾವಿವತ್ತು ಮಣ್ಣಿನ ಜ್ವಾಲಾಮುಖಿಯ ಬಗ್ಗೆ ಮಾತನಾಡ್ತಾ ಹೋಗೋಣ. ಇದು ಕೂಡ ಹಲವು ವಿಸ್ಮಯಗಳಿಗೆ ಕಾರಣ ಆಗಿದೆ. ಸ್ನೇಹಿತರೆ, ಮಣ್ಣಿನ ಜ್ವಾಲಾಮುಖಿ ಇದು ಬೆಂಕಿ ಉಗುಳುವ ಜ್ವಾಲಾಮುಖಿಗಿಂತ ಭಿನ್ನ. ಆದರೆ ಒಂದಷ್ಟು ಅಪಾಯವಂತೂ ಇದ್ದೇ ಇದೆ. ಅಷ್ಟಕ್ಕೂ ನಾವಿವತ್ತು ಈ ಮಣ್ಣಿನ ಜ್ವಾಲಾಮುಖಿಯ ಬಗ್ಗೆ ಮಾತನಾಡೋಕ್ಕೂ ಕಾರಣ ಇದೆ. ಅದೇನೆಂದ್ರೆ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ಬರಾಟಾಂಗ್ನಲ್ಲಿರುವ ಭಾರತದ ಏಕೈಕ ಮಣ್ಣಿನ ಜ್ವಾಲಾಮುಖಿ ಇದೆ. ಇದು 20 ವರ್ಷಗಳ ನಂತರ ಸ್ಫೋಟಗೊಂಡಿದೆ. ಅಕ್ಟೋಬರ್ 2ರಂದು ಜ್ವಾಲಾಮುಖಿ ಕಿವುಡುಗೊಳಿಸುವ ಶಬ್ದದೊಂದಿಗೆ ಸ್ಫೋಟವಾಗಿದೆ. ಅಷ್ಟಕ್ಕೂ ಆವತ್ತು ಆಗಿದ್ದಾದ್ರೂ ಏನು ಗೊತ್ತಾ? ಇದರ ಸ್ಫೋಟಕ್ಕೆ ಕಿವಿ ಇನ್ನೇನು ಕಿವುಡಾಗಿ ಹೋಯ್ತೇನೋ ಅನ್ನುವಷ್ಟು ಜೋರಾದ ಶಬ್ದ ಕೇಳಿಸ್ತು. ಇದರ ಮಾಹಿತಿ ಪಡೆದ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಅರಣ್ಯ ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿದರು. ಈ ವೇಳೆ ಗೋಚರವಾಗಿದ್ದೇ ಭಯಾನಕ. ಈ ಸ್ಫೋಟದ ತೀವ್ರತೆಯ ಪರಿಣಾಮವಾಗಿ ಸುಮಾರು 3ರಿಂದ 4 ಮೀಟರ್ ಎತ್ತರದ ಮಣ್ಣಿನ ದಿಬ್ಬವೇ ರೂಪುಗೊಂಡಿದೆ ಮತ್ತು 1000 ಚದರ ಮೀಟರ್ಗಿಂತಲೂ ಹೆಚ್ಚು ಪ್ರದೇಶಗಳಲ್ಲಿ ಕೆಸರು ಮಣ್ಣು ಹರಡಿದೆ. ಇದೀಗ ಇದರ ಬಗ್ಗೆ ವಿಜ್ಞಾನಿಗಳು ಹಲವು ಚರ್ಚೆಗಳಲ್ಲಿ ತೊಡಗಿದ್ದಾರೆ. ಮತ್ತೊಂದು ವಿಚಾರ ಅಂದರೆ, ಸ್ಫೋಟ ಇನ್ನೂ ಮುಂದುವರೆದಿದೆ. ಮಣ್ಣು ಮತ್ತು ಹೊಗೆ ನಿರಂತರವಾಗಿ ಹೊರಬರುತ್ತಲೇ ಇದೆ. ಇದರ ಅಪಾಯ ಜನರಿಗೆ ತಟ್ಟದಂತೆ ಮುನ್ನೆಚ್ಚರಿಕಾ ಕ್ರಮ ಕೈಗೊಳ್ಳಲಾಗಿದೆ. ಮಣ್ಣಿನ ಜ್ವಾಲಾಮುಖಿಯ ಕಡೆಗೆ ಪ್ರವಾಸಿಗರ ಸಂಚಾರವನ್ನು ನಿಷೇಧ ಮಾಡಲಾಗಿದೆ. ಅರಣ್ಯ ಇಲಾಖೆ ಸಂಪರ್ಕ ಮಾರ್ಗಗಳನ್ನು ಮುಚ್ಚಿದೆ. ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಇದನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿದ್ದಾರೆ.
ಬರಾಟಾಂಗ್ನ ಈ ಮಣ್ಣಿನ ಜ್ವಾಲಾಮುಖಿ ನೋಡೋಕೆ ಮನಸ್ಸಿಗೆ ಮುದ ನೀಡದೇ ಇರಬಹುದು, ಆದರೆ ಕೆಲ ಪ್ರಶ್ನೆಗಳನ್ನಂತೂ ಹುಟ್ಟು ಹಾಕತ್ವೆ. ಇದು ಮೇಲ್ನೋಟಕ್ಕೆ ಸಣ್ಣ ಮತ್ತು ಒಣಗಿದ ಮಣ್ಣಿನ ಕುದಿಯುವ ಕೊಳಗಳ ಗುಂಪಿನಂತೆ ಕಾಣುತ್ತೆ. ಇನ್ನು 20ನೆಯ ಶತಮಾನದ ಕೊನೆಯ ಅರ್ಧದವರೆಗೂ ವಿಜ್ಞಾನಿಗಳು ಮಣ್ಣಿನ ಜ್ವಾಲಾಮುಖಿಯ ಭೌಗೋಳಿಕ ಮಹತ್ವವನ್ನು ಗಣನೆಗೆ ತೆಗೆದುಕೊಂಡಿರಲಿಲ್ಲ. ಆದರೆ ಇದರ ವಿಶಿಷ್ಟ ಗುಣಲಕ್ಷಣಗಳನ್ನು ಅಧ್ಯಯನ ಮಾಡುವ ಮೂಲಕ ಮತ್ತು ಭೂವಿಜ್ಞಾನಿಗಳು ಮತ್ತು ಸಂಶೋಧಕರು ಈ ಪ್ರದೇಶದಲ್ಲಿ ಅಧ್ಯಯನ ಮಾಡ್ತಾರೆ. ಅಲ್ಲದೆ ಇದರ ಭೌಗೋಳಿಕ ವಿಷಯದ ಬಗ್ಗೆ ವರದಿಯನ್ನು ನೀಡುತ್ತಾರೆ. ನಂತರ ವಿಜ್ಞಾನಿಗಳು ಇದನ್ನು ಒಪ್ಪಿಕೊಂಡು ಇದರ ವೈಜ್ಞಾನಿಕ ಕಾರಣಗಳ ಬಗ್ಗೆ ಅಧ್ಯಯನ ಮಾಡಲು ಶುರು ಮಾಡ್ತಾರೆ. ಇದು ದ್ವೀಪಗಳ ಭೌಗೋಳಿಕ ಪರಂಪರೆಯನ್ನ ಹೊರ ಜಗತ್ತಿಗೆ ತಿಳಿಸಲು ಅನುಕೂಲವಾಯಿತು. ಇನ್ನು ಈ ಮಣ್ಣಿನ ಜ್ವಾಲಾಮುಖಿ ಹೇಗೆ ರೂಪುಗೊಳ್ಳುತ್ತೆ ಅನ್ನೋದನ್ನ ಹೇಳ್ತೀವಿ ಕೇಳಿ. ಇದು ಭೂಮಿಯಿಂದ ದ್ರವಗಳು ಮತ್ತು ಅನಿಲಗಳು ಹೊರಸೂಸುವ ಒಂದು ರೀತಿಯ ಜ್ವಾಲಾಮುಖಿ. ಹೇಳಬೇಕಂದ್ರೆ ಇದು ಸಾಮಾನ್ಯ ಜ್ವಾಲಾಮುಖಿಗಳಿಗಿಂತ ತಣ್ಣಗಿರುತ್ತೆ. ಭೂಮಿಯೊಳಗೆ ಇರುವ ಮಣ್ಣು ಮತ್ತು ಅನಿಲಗಳ ಒತ್ತಡದಿಂದ ಉಂಟಾಗತ್ತೆ ಮತ್ತು ಮುಖ್ಯವಾಗಿ ಮೀಥೇನ್ ಮತ್ತು ಇಂಗಾಲದ ಡೈಆಕ್ಸೈಡ್ನಂತಹ ಅನಿಲಗಳನ್ನು ಹೊರಹಾಕತ್ತೆ. ಮತ್ತಷ್ಟು ಹೇಳಬೇಕಂದ್ರೆ ಭೂಮಿಯೊಳಗಿನ ಆಳವಾದ ಒತ್ತಡಗಳು ಆಮ್ಲೀಯ ನೀರಿನಂತಹ ಮಣ್ಣು, ಅನಿಲಗಳು ಮತ್ತು ದ್ರವಗಳನ್ನು ಮೇಲ್ಮೈಗೆ ಚೆಲ್ಲುವಂತೆ ಮಾಡಿದಾಗ ಮಣ್ಣಿನ ಜ್ವಾಲಾಮುಖಿ ಸ್ಫೋಟಗೊಳ್ಳುತ್ತೆ. ಭೂಮಿಯ ಟೆಕ್ಟಾನಿಕ್ ಬಲಗಳಿಂದ ಅಥವಾ ಭೂಮಿಯ ಒಂದು ಟೆಕ್ಟಾನಿಕ್ ತಟ್ಟೆಯು ಇನ್ನೊಂದರ ಕೆಳಗೆ ಚಲಿಸಿದಾಗ ಅವುಗಳ ಒಮ್ಮುಖ ಬಿಂದುಗಳಲ್ಲಿ ಗುರುತ್ವಾಕರ್ಷಣೆಯಿಂದಾಗಿ ಅದು ಮುಳುಗಲು ಕಾರಣವಾದಾಗ ಮಣ್ಣಿನ ಜ್ವಾಲಾಮುಖಿ ಸಬ್ಡಕ್ಷನ್ ವಲಯಗಳಲ್ಲಿ ಸಂಭವಿಸ್ತವೆ. ಮಣ್ಣಿನ ಜ್ವಾಲಾಮುಖಿ ಸ್ಫೋಟಗಳು ಸಾಮಾನ್ಯವಾಗಿ ಅನಿಲಗಳನ್ನು, ವಿಶೇಷವಾಗಿ ದೊಡ್ಡ ಪ್ರಮಾಣದ ಮೀಥೇನ್ ಮತ್ತು ಸಣ್ಣ ಪ್ರಮಾಣದ ಸಾರಜನಕ ಮತ್ತು ಇಂಗಾಲದ ಡೈಆಕ್ಸೈಡ್ ಅನ್ನು ಬಿಡುಗಡೆ ಮಾಡ್ತವೆ. ಮಣ್ಣಿನ ಜ್ವಾಲಾಮುಖಿಯು ಬೆಟ್ಟ ಅಥವಾ ದಿಬ್ಬದ ಆಕಾರದಲ್ಲಿ ಕಾಣಿಸಬಹುದು ಮತ್ತು ಯಾವುದೇ ಲಾವಾ ಅಥವಾ ಬೂದಿ ಉತ್ಪತ್ತಿಯಾಗದ ಕಾರಣ ಸಾಂಪ್ರದಾಯಿಕ ಅಗ್ನಿ ಜ್ವಾಲಾಮುಖಿಗಳಿಗಿಂತ ಭಿನ್ನವಾಗಿರುತ್ತೆ. ಇನ್ನು ಮಣ್ಣಿನ ಜ್ವಾಲಾಮುಖಿಗಳು ಮಾನವ ನಿರ್ಮಿತ ಅಥವಾ ನೈಸರ್ಗಿಕವಾಗಿ ಸಂಭವಿಸಬಹುದು. ಮಾನವ ನಿರ್ಮಿತ ಮಣ್ಣಿನ ಜ್ವಾಲಾಮುಖಿಗಳು ಗಣಿಗಾರಿಕೆ ಅಥವಾ ಅನಿಲ ಕೊರೆಯುವ ಮೂಲಕ ಪ್ರಚೋದಿಸಲ್ಪಡಬಹುದು. ಇದು ಭೂಗತ ದೋಷ ರೇಖೆಗಳನ್ನು ಸೃಷ್ಟಿಸುತ್ತೆ. ಭೂಮಿಯೊಳಗಿನ ಆಳವಾದ ಮಣ್ಣು ಕೊಳೆಯುವಿಕೆ ಅನ್ನೋ ಪ್ರಕ್ರಿಯೆಯಲ್ಲಿ ಸಡಿಲಗೊಂಡಾಗ ಅನಿಲಗಳು ಹೆಚ್ಚಿನ ಪ್ರಮಾಣದಲ್ಲಿ ಸೃಷ್ಟಿಯಾಗ್ತವೆ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದಲ್ಲಿನ ಬರಟಾಂಗ್ನಲ್ಲಿರುವ ಭಾರತದ ಏಕೈಕ ಸಕ್ರಿಯ ಮಣ್ಣಿನ ಜ್ವಾಲಾಮುಖಿಯಿಂದ ಸಂಗ್ರಹಿಸಲಾದ ಮಾದರಿಗಳು ಆಲಿಗೋಸಿನ್ ಯುಗಕ್ಕೆ ಸೇರಿವೆ. ಅದು ಸುಮಾರು 2.3 ಮಿಲಿಯನ್ ವರ್ಷಗಳ ಹಿಂದಿನದು ಅಂತ ಅಧಿಕಾರಿಗಳು ಹೇಳ್ತಾರೆ. ಜ್ವಾಲಾಮುಖಿಯಿಂದ ಹೊರಹೊಮ್ಮಿದ ಮಣ್ಣು ಆಲಿಗೋಸೆನ್ ಅನ್ನೋ ಯುಗದ ಮಿತಖರಿ ಎಂಬ ಮಣ್ಣನ್ನು ಹೋಲುತ್ತೆ. ಅಷ್ಟಕ್ಕೂ ಈ ಆಲಿಗೋಸೆನ್ ಯುಗ 2.3 ಕೋಟಿ ವರ್ಷಗಳಿಗಿಂತ 3.39 ಕೋಟಿ ವರ್ಷಗಳ ಹಿಂದಿತ್ತು. ಈ ಯುಗದಲ್ಲಿ ಆನೆ, ನಾಯಿ, ಬೆಕ್ಕುಗಳಂಥ ಪ್ರಾಣಿಗಳ ವಿಕಸನವಾಗಿತ್ತು ಅಂತ ಇತಿಹಾಸಕಾರರು ಹಾಗೂ ವಿಜ್ಞಾನಿಗಳು ಅಭಿಪ್ರಾಯ ಪಡ್ತಾರೆ. ಸ್ಥಳೀಯರು ಈ ಮಣ್ಣಿನ ಜ್ವಾಲಾಮುಖಿಯನ್ನ ಜಲ್ಕಿ ಅಂತ ಕರೀತಾರೆ.
ಈ ಪ್ರದೇಶದಲ್ಲಿ ಇತರ ಜ್ವಾಲಾಮುಖಿಗಳೂ ಇವೆ. ನರ್ಕೊಂಡಂ ದ್ವೀಪದ ಜ್ವಾಲಾಮುಖಿಯನ್ನ ಭಾರತದ ಭೂವೈಜ್ಞಾನಿಕ ಸಮೀಕ್ಷೆಯಿಂದ ಸುಪ್ತ ಜ್ವಾಲಾಮುಖಿ ಅಂತಾನೆ ವರ್ಗೀಕರಿಸಲಾಗಿದೆ. ರಿಚಿ ದ್ವೀಪ ಸಮೂಹದ ದ್ವೀಪಗಳು ಪೂರ್ವಕ್ಕೆ 14 ಕಿಲೋಮೀಟರ್ ದೂರದಲ್ಲಿವೆ. ಮತ್ತೊಂದು ವಿಚಾರ ಅಂದರೆ ಮಣ್ಣಿನ ಜ್ವಾಲಾಮುಖಿಗಳಿಂದ ಉತ್ಪತ್ತಿಯಾಗೋ ಮಣ್ಣು ಕೃಷಿಗೆ ಅತ್ಯಂತ ಫಲವತ್ತಾಗಿದೆಯಂತೆ. ಕಾರಣ, ಇದು ಸಸ್ಯಗಳ ಬೆಳವಣಿಗೆಗೆ ಅಗತ್ಯವಾದ ಖನಿಜಗಳಾದ ಫಾಸ್ಫೇಟ್, ನೈಟ್ರೇಟ್ ಮತ್ತು ಪೊಟ್ಯಾಷಿಯಂ ಅನ್ನ ಒಳಗೊಂಡಿರುತ್ತೆ. ಇದರ ಜೊತೆಗೆ ಜ್ವಾಲಾಮುಖಿ ಮಣ್ಣಿನ ಉರಿಯೂತ ವಿರೋಧಿ ಮತ್ತು ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳಿಂದಾಗಿ ಇದನ್ನ ಚರ್ಮದ ಆರೈಕೆಗೆ ಬಳಸಲಾಗತ್ತೆ. ಇದು ನೀರನ್ನು ಉಳಿಸಿಕೊಳ್ಳುವ ವಿಶಿಷ್ಟ ಸಾಮರ್ಥ್ಯವನ್ನು ಹೊಂದಿದೆ. ಇದರಿಂದಾಗಿ ಬೆಳೆಗಳಿಗೆ ಉತ್ತಮ ನೀರು ದೊರಕತ್ತೆ ಮತ್ತು ಬರಗಾಲದಲ್ಲಿ ನೀರಿನ ಕೊರತೆಯನ್ನು ನಿವಾರಿಸುತ್ತೆ. ಇನ್ನು ಇಲ್ಲೊಂದು ಪ್ರಶ್ನೆ ಸಹಜವಾಗಿ ಏಳತ್ತೆ, ಅದೇನಂದ್ರೆ ಈ ಮಣ್ಣಿನ ಜ್ವಾಲಾಮುಖಿ ಸಂಭವಿಸೋದು ಮೊದಲೇ ಗೊತ್ತಾಗತ್ತಾ ಅಂತ. ಇಲ್ಲ, ಇದು ಸಾಧ್ಯ ಇಲ್ಲ. ಆದರೆ ಕೆಲವು ಲಕ್ಷಣಗಳನ್ನು ಗಮನಿಸುವ ಮೂಲಕ ಅದರ ಚಟುವಟಿಕೆಯ ಬಗ್ಗೆ ತಿಳಿದುಕೊಳ್ಳಬಹುದು. ಭೂಕಂಪಗಳ ಅಧ್ಯಯನ, ಭೂಗರ್ಭದ ಒತ್ತಡ ಮತ್ತು ಮಣ್ಣಿನ ಪದರಗಳಲ್ಲಿನ ಬದಲಾವಣೆಗಳನ್ನು ಆಧರಿಸಿ ವಿಜ್ಞಾನಿಗಳು ಈ ಪ್ರಕ್ರಿಯೆಯನ್ನು ಅಧ್ಯಯನ ಮಾಡ್ತಾರೆ. ಇದರ ಜೊತೆ ಭೂಗರ್ಭದ ಒತ್ತಡ ಹೆಚ್ಚಾದಾಗ ಮಣ್ಣಿನ ಪದರಗಳಲ್ಲಿ ಬಿರುಕುಗಳು ಉಂಟಾಗುತ್ತವೆ. ಹಾಗೆ ಜ್ವಾಲಾಮುಖಿಯ ಚಟುವಟಿಕೆ ಆರಂಭವಾಗತ್ತೆ. ಈ ಒತ್ತಡದ ಮಟ್ಟವನ್ನು ಗಮನಿಸಿ ಮೊದಲೇ ಹೇಳಬಹುದು. ಅಷ್ಟು ಮಾತ್ರವಲ್ಲ, ಮಣ್ಣಿನ ಪದರಗಳಲ್ಲಿನ ಬದಲಾವಣೆಗಳು ಬಣ್ಣ, ರೂಪ, ಸ್ನಿಗ್ಧತೆ, ಖಾಲಿ ಜಾಗಗಳು ಮತ್ತು ಇತರ ಗುಣಲಕ್ಷಣಗಳ ಮೂಲಕ ಜ್ವಾಲಾಮುಖಿ ಬಗ್ಗೆ ಸುಳಿವು ನೀಡಬಹುದು. ಇನ್ನು ಈ ಮಣ್ಣಿನ ಜ್ವಾಲಾಮುಖಿ ಪ್ರಕೃತಿ ಹಾಗೂ ಮನುಷ್ಯರ ಆರೋಗ್ಯದ ಮೇಲೆ ಒಂದಷ್ಟು ಕೆಟ್ಟ ಪರಿಣಾಮವನ್ನು ಬೀರಬಹುದು. ಅದು ಹೇಗಂದ್ರೆ, ಇದು ಲಾವಾವನ್ನು ಹೊರಸೂಸುವ ಸಾಂಪ್ರದಾಯಿಕ ಜ್ವಾಲಾಮುಖಿಗಳಿಗಿಂತ ಭಿನ್ನವಾಗಿದ್ರೂ ಅವುಗಳು ಕೂಡ ಅಪಾಯಕಾರಿಯಾಗಿರಬಹುದು. ಇವು ಮೀಥೇನಂತಹ ಅನಿಲ ಬಿಡುಗಡೆ ಮಾಡುತ್ತವೆ ಮತ್ತು ಈ ಅನಿಲಗಳು ಉಸಿರಾಟದ ಸಮಸ್ಯೆಗಳನ್ನು ಉಂಟು ಮಾಡುತ್ತವೆ. ಇನ್ನು ಪ್ರಾಕೃತಿಕವಾಗಿ ಏನಾಗತ್ತೆ ಅಂದರೆ, ಕೃಷಿಗೆ ಅನುಕೂಲವಾದರೂ ಇದೇ ಮಣ್ಣಿನ ಜ್ವಾಲಾಮುಖಿಗಳು ಬೃಹತ್ ಮಣ್ಣಿನ ಹರಿವುಗಳು, ಭೂಕುಸಿತಗಳಿಗೆ ಕಾರಣವಾಗಬಹುದು. ಇದರಿಂದ ದೊಡ್ಡ ಪ್ರಮಾಣದ ಹಾನಿ ಆಗಲೂಬಹುದು. ಮಣ್ಣಿನ ಜ್ವಾಲಾಮುಖಿಗಳು ಬಿಡುಗಡೆ ಮಾಡುವ ಅನಿಲಗಳು ಮತ್ತು ಲೋಹದ ಕಣಗಳು ಮಳೆ ನೀರಿಗೆ ಸೇರಿ ನೀರನ್ನು ಕಲುಷಿತಗೊಳಿಸಲೂಬಹುದು. ಇದೆಲ್ಲದರ ನಡುವೆ ಈ ಮಣ್ಣಿನ ಜ್ವಾಲಾಮುಖಿಗಳು ಅತ್ಯಂತ ಸುಂದರವಾದ ಪ್ರವಾಸಿ ತಾಣಗಳಾಗಿವೆ. ಈಗ ಬ್ಯಾರಟಾಂಗ್ ದ್ವೀಪದಲ್ಲಿ ಸಂಭವಿಸಿರುವ ಜ್ವಾಲಾಮುಖಿ ಪ್ರದೇಶವು ಅತ್ಯಂತ ರಮಣೀಯವಾಗಿರುವಂಥದ್ದು. ಆದರೆ ಸದ್ಯಕ್ಕೆ ಇಲ್ಲಿ ನಿಷೇಧ ಹೇರಲಾಗಿದೆ. ಇವುಗಳನ್ನು ಹೊರತುಪಡಿಸಿ ಅಜರ್ಬೈಜಾನ್ನ ಗೋಬುಸ್ತಾನ್, ಅಮೆರಿಕಾದ ಯೆಲ್ಲೋ ಸ್ಟೋನ್ ರಾಷ್ಟ್ರೀಯ ಉದ್ಯಾನವನ, ಟ್ರಿನಿಡಾಡ್ ಮತ್ತು ವೆನಿಜುವೆಲಾ ಮುಂತಾದ ಪ್ರದೇಶಗಳಲ್ಲೂ ಮಣ್ಣಿನ ಜ್ವಾಲಾಮುಖಿಗಳಿವೆ. ಇಲ್ಲಿಗೆಲ್ಲ ನಿತ್ಯ ಸಾವಿರಾರು ಪ್ರವಾಸಿಗರು ಭೇಟಿ ನೀಡುತ್ತಾರೆ. ನಾವು ಮೊದಲೇ ಹೇಳಿದಂತೆ ಈ ಪ್ರಕೃತಿಯಲ್ಲಿ ಯಾವಾಗ ಏನು ಬೇಕಾದರೂ ಆಗಬಹುದು. ಇದು ಯಾರ ಕೈಯಲ್ಲೂ ಇಲ್ಲ. ಈಗ ಸದ್ಯ ಭಾರತದಲ್ಲಿ ಮಣ್ಣಿನ ಜ್ವಾಲಾಮುಖಿಯಾಗಿದೆ. ಸದ್ಯಕ್ಕೆ ಇದರ ಬಗ್ಗೆ ಒಂದಷ್ಟು ಪರೀಕ್ಷೆಗಳನ್ನು ಕೂಡ ನಡೆಸಲಾಗ್ತಿದೆ. ಈ ಕಾರ್ಯ ಇನ್ನೂ ಮುಂದುವರೆದಿದೆ ಕೂಡ. ನೋಡೋಣ ಇದರ ಬಗ್ಗೆ ಇನ್ಯಾವ ವಿಚಾರಗಳು ಗೊತ್ತಾಗ್ತವೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.